ಹಲೋ ಎವ್ರಿವನ್, ಅರವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. One plus m square into x square plus two m c x plus c square minus a square ಸಮ ಸೊನ್ನೆ ಸಮೀಕರಣವು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಸಿ ಸ್ಕ್ವೇರ್ ಸಮ ಎ ಸ್ಕ್ವೇರ್ ಗುಣಿಸು ಒನ್ ಪ್ಲಸ್ ಎಂ ಸ್ಕ್ವೇರ್ ಎಂದು ಸಾಧಿಸಿ. ಇಲ್ಲಿ ಕೊಟ್ಟಿರೋದೇನು? ಸಮನಾದ ಮೂಲಗಳನ್ನು ಹೊಂದಿದ್ದರೆ ಅಂತ ಕೊಟ್ಟಿದ್ದಾರೆ. ಅಂತ ಅಂದ್ರೆ ಶೋಧಕದ ಬೆಲೆ ಸೊನ್ನೆ ಆಗಿದ್ದಾಗ ಮಾತ್ರ ಸಮನಾದ ಮೂಲಗಳು ಇರೋದಕ್ಕೆ ಸಾಧ್ಯ. ಸೊ ನಾವು ಶೋಧಕವನ್ನ ಕಂಡುಹಿಡಿಯೋದಕ್ಕೆ ಬಳಸೋ ಸೂತ್ರ ಬಿ ಸ್ಕ್ವೇರ್ ಮೈನಸ್ ನಾಲ್ಕು ಎ ಸಿ. ಇಲ್ಲಿ ಎ ಜಾಗದಲ್ಲಿ ಒನ್ ಪ್ಲಸ್ ಎಂ ಸ್ಕ್ವೇರ್ ಇದೆ, ಬಿ ಜಾಗದಲ್ಲಿ ಎರಡು ಎಂ ಸಿ ಎಕ್ಸ್ ಇದೆ, ಹಾಗೆ ಸಿ ಜಾಗದಲ್ಲಿ C square minus A square ಇದೆ. ಸೊ ಅದೆಲ್ಲದನ್ನು ನಾವಿಲ್ಲಿ ಆದೇಶಿಸಿದ್ರೆ two m C x square minus ನಾಲ್ಕು ಗುಣಿಸು ಎ ಜಾಗದಲ್ಲಿ ಒನ್ ಪ್ಲಸ್ ಎಂ ಸ್ಕ್ವೇರ್ ಇದೆ, ಸಿ ಜಾಗದಲ್ಲಿ C square minus A square ಅಂತ ಇದೆ. ಸೊ ಸೊನ್ನೆಗೆ ಸಮ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. Two m C x whole square ಅಂತ ಅಂದ್ರೆ ಅದು ನಾಲ್ಕು m square C square x square ಅಂತ ಆಯ್ತು, ಮೈನಸ್ ನಾಲ್ಕು one plus m square into C square minus A square ಆಯ್ತು. ಸೊ ಇದನ್ನ ನಾವು ಬಿಡಿಸಿ ಗುಣಾಕಾರವನ್ನ ಮಾಡಿಕೊಂಡ್ರೆ ಇಲ್ಲಿ ಸೊ ಇದನ್ನ ನಾವು ಬಿಡಿಸಿ ಗುಣಾಕಾರವನ್ನ ಮಾಡಿಕೊಂಡ್ರೆ ನಾಲ್ಕು m square C square x square minus ನಾಲ್ಕು ಗುಣಿಸು ಒಂದು ನಾಲ್ಕು ಆಯ್ತು, ನಾಲ್ಕು ಗುಣಿಸು ಎಂ ಸ್ಕ್ವೇರ್ ಮೈನಸ್ ನಾಲ್ಕು ಎಂ ಸ್ಕ್ವೇರ್ ಆಗತ್ತೆ. ಇದಕ್ಕೆ ನಾವು ಮತ್ತೆ okay C square minus A square ಇಂದ ಗುಣಾಕಾರವನ್ನ ಮಾಡಿಕೊಂಡ್ರೆ ನಾಲ್ಕು m square C square x square minus ನಾಲ್ಕು ಗುಣಿಸು C square minus A square, ಹಾಗೆ ಮೈನಸ್ ನಾಲ್ಕು ಎಂ ಸ್ಕ್ವೇರ್ ಗುಣಿಸು C square minus A square ಅಂತ ಆಗತ್ತೆ. ಸಮ ನಾಲ್ಕು M square C square X square minus ನಾಲ್ಕು ಗುಣಿಸು ಸಿ ಸ್ಕ್ವೇರ್ ಮೈನಸ್ ನಾಲ್ಕು ಗುಣಿಸು A square, minus into minus plus ಆಗತ್ತೆ, ಎ ಸ್ಕ್ವೇರ್ ಮೈನಸ್ ನಾಲ್ಕು ಎಂ ಸ್ಕ್ವೇರ್ ಗುಣಿಸು ಸಿ ಸ್ಕ್ವೇರ್, ಸಾರಿ ಇಲ್ಲಿ ಎಕ್ಸ್ ಇಲ್ಲ, ಇಲ್ಲಿ ಎಲ್ಲೂ ಎಕ್ಸ್ ಇಲ್ಲ, ನಾಲ್ಕು M square C square minus into minus plus ಆಯಿತು, ನಾಲ್ಕು ಎಂ ಸ್ಕ್ವೇರ್ ಎ ಸ್ಕ್ವೇರ್ ಅಂತ ಆಗತ್ತೆ. ಸೊ ಇಲ್ಲಿ ನಾಲ್ಕು ಎಂ ಸ್ಕ್ವೇರ್ ಸಿ ಸ್ಕ್ವೇರ್ ಮತ್ತೆ ನಾಲ್ಕು ಎಂ ಸ್ಕ್ವೇರ್ ಸಿ ಸ್ಕ್ವೇರ್ ಅನ್ನ ಪ್ಲಸ್ ಮತ್ತೆ ಮೈನಸ್ ಅನ್ನ ಕ್ಯಾನ್ಸಲ್ ಮಾಡಿಬಿಟ್ರೆ ನಮ್ಗೆ ಸಿಗೋದು ನಾಲ್ಕು ಎ ಸ್ಕ್ವೇರ್ ಪ್ಲಸ್ ನಾಲ್ಕು M square A square minus ನಾಲ್ಕು ಸಿ ಸ್ಕ್ವೇರ್. ಸೊ ನಾಲ್ಕನ್ನ ಸಾಮಾನ್ಯ ಹೊರಗಡೆ ತಗೊಂಡ್ರೆ ನಾವು ಸೊನ್ನೆಗೆ ಸಮ ಇದೆಲ್ಲದು, ಹೌದಾ? ನಾಲ್ಕು ಸಾಮಾನ್ಯ ಹೊರಗಡೆ ತಗೊಂಡ್ರೆ A square plus M square A square minus C square ಅಂತ ಆಗತ್ತೆ. ಸೊ ನಾವು ಇಲ್ಲಿ ಎ ಸ್ಕ್ವೇರ್ ಸಾಮಾನ್ಯ ಅಂತ ತಗೊಂಡ್ರೆ A square plus M square A square ಅನ್ನ ಉಳಿಸ್ಕೊಂಡು ಸಿ ಸ್ಕ್ವೇರ್ ಅನ್ನ ಆ ಕಡೆ ಕಳಿಸಿದ್ರೆ ಪ್ಲಸ್ ಸಿ ಸ್ಕ್ವೇರ್ ಆಯ್ತು. ಇಲ್ಲಿ ಎ ಸ್ಕ್ವೇರ್ ಅನ್ನ ಸಾಮಾನ್ಯ ತಗೊಂಡ್ರೆ ಒನ್ ಪ್ಲಸ್ ಎಂ ಸ್ಕ್ವೇರ್ ಸಮ ಸಿ ಸ್ಕ್ವೇರ್ ಅಂತ ಆಗತ್ತೆ. ಸೊ ನಾವಿಲ್ಲಿ ಏನಂತ ಸಾಧಿಸಿ ಅಂತ ಹೇಳಿದಾರೋ ಅದನ್ನ ಈ ರೀತಿಯಾಗಿ ಪ್ರೂವ್ ಮಾಡಬಹುದು, ಹೀಗೆ ಸಾಧಿಸಬಹುದು. ನಾನು ಆ ಕಡೆ ಈ ಕಡೆ ಬರ್ದಿದ್ದೀನಿ, ನೀವು ಅದನ್ನೇ ಮತ್ತೆ ಹೀಗೆ ಬರೆದ್ರೆ ಪ್ರಶ್ನೆಯಲ್ಲಿ ಕೊಟ್ಟಿರೋದೇ ಆಗತ್ತೆ. ಹೀಗೆ ನಾವು ಸಾಧಿಸಬಹುದು.